ದೇಶೀಯ ನಿರ್ಮಿತ ತೇಜಸ್ ಎಂಕೆ ಒನ್ ಎ ಹಗುರ ಯುದ್ಧ ವಿಮಾನವನ್ನು ನಾಸಿಕ್ನಲ್ಲಿಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅನಾವರಣಗೊಳಿಸಿದರು. ಭಾರತೀಯ ವಾಯುಪಡೆಯ ಮಿಗ್ ಟ್ವೆಂಟಿ ಒನ್ ವಿಮಾನಗಳಿಗೆ ಬದಲಾಗಿ ನಿರ್ಮಿಸಿರುವ ಎಲ್ಸಿಎ ಎಂಕೆ ಒನ್ ಎ ವಿಮಾನವು ಅತ್ಯಾಧುನಿಕವಾಗಿದ್ದು ಬಹುಪಾತ್ರ ನಿರ್ವಹಿಸಲಿದೆ. ಈ ವಿಮಾನವು ತೇಜಸ್ ಸರಣಿಯ ಆಧುನಿಕ ಮಾದರಿಯಾಗಿದ್ದು, ಆಗಸದಲ್ಲೇ ಇಂಧನ ಭರ್ತಿ ಮಾಡಿಕೊಳ್ಳುವ ಮತ್ತು ಮತ್ತೊಂದು ವಿಮಾನಕ್ಕೆ ಇಂಧನ ತುಂಬಿಸುವ ಸಾಮರ್ಥ್ಯ ಹೊಂದಿದೆ. ನಾಸಿಕ್ನ ಭಾರತೀಯ ಕಾರ್ಖಾನೆ ಎಚ್ಎಎಲ್ನ ಕೇಂದ್ರದಲ್ಲಿ ಈ ವಿಮಾನ ವಿನ್ಯಾಸಗೊಂಡು ನಿರ್ಮಿತವಾಗಿದೆ. ವೈಮಾನಿಕ, ನೆಲ ಮತ್ತು ಸಾಗರ ದಾಳಿ ಕಾರ್ಯಾಚರಣೆಗೆ ಈ ವಿಮಾನ ಸೂಕ್ತವಾಗಿದೆ. ನಾಸಿಕ್ನ ಇದೇ ಕೇಂದ್ರದಲ್ಲಿ ಎಚ್ಟಿಟಿ ಫಾರ್ಟಿ ತರಬೇತಿ ವಿಮಾನಗಳ ಎರಡನೇ ಉತ್ಪಾದನಾ ಘಟಕವನ್ನು ಸಚಿವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಾಜನಾಥ್ ಸಿಂಗ್ ಸುಖೋಯ್ ತರ್ಟಿ ಹಗುರ ಯುದ್ಧ ವಿಮಾನ ಮತ್ತು ಎಚ್ಟಿಟಿ ಫಾರ್ಟಿ ವಿಮಾನಗಳು ನಾಸಿಕ್ ಕೇಂದ್ರದಲ್ಲಿ ನಿರ್ಮಿತವಾಗಿವೆ. ಈ ವಿಮಾನಗಳು ರಕ್ಷಣಾ ವಲಯದಲ್ಲಿ ಆತ್ಮನಿರ್ಭರತೆಗೆ ನಿದರ್ಶನವಾಗಿವೆ. ರಕ್ಷಣಾ ವಲಯದಲ್ಲಿ ಆಮದು ಬಹುತೇಕ ನಿಂತಿದೆ. ಎರಡು ಸಾವಿರದ ಹದಿನಾಲ್ಕಕ್ಕೂ ಮುನ್ನ ಶೇಕಡಾ ಅರವತ್ತೈದರಿಂದ ಎಪ್ಪತ್ತರಷ್ಟು ರಕ್ಷಣಾ ಸಾಮಗ್ರಿಗಳನ್ನು ಆಮದು ಮಾಡಿಕೊಳ್ಳಲಾಗುತ್ತಿತ್ತು. ಆದರೆ ಈಗ ದೇಶೀಯವಾಗಿ ಶೇಕಡಾ ಅರವತ್ತೈದರಷ್ಟು ಸಾಮಗ್ರಿಗಳನ್ನು ಉತ್ಪಾದಿಸಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ರಕ್ಷಣಾ ಉತ್ಪಾದನೆ ಮೂರು ಲಕ್ಷ ಕೋಟಿ ರೂಪಾಯಿಗೆ ಹೆಚ್ಚಿಸುವ ಗುರಿ ಹೊಂದಲಾಗಿದೆ ಎಂದರು. ಎಚ್ಎಎಲ್ನ ನಾಸಿಕ ಕೇಂದ್ರ ದೇಶದ ರಕ್ಷಣಾ ಉತ್ಪಾದನಾ ಸಾಮರ್ಥ್ಯಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ. ಇಂದು ಅನಾವರಣಗೊಂಡ ತೇಜಸ್ ಎಂಕೆ ಒನ್ ಎ ಯುದ್ಧ ವಿಮಾನವು ದೇಶದ ಸ್ವಾವಲಂಬನೆ ಪಯಣದಲ್ಲಿ ಪ್ರಮುಖ ಮೈಲಿಗಲ್ಲಾಗಿದೆ ಎಂದರು.
आप जाइए दुनिया के दूसरे देशों में, बहनों भाइयों, भारत के बारे में जो उनकी धारणा बनी है उसको उनके मुंह के द्वारा, उनके मुख के द्वारा सुनकर स्वाभाविक रूप से अपना भी सीना चौड़ा होता है।
नासिक स्थित संयंत्र में तेजस एम के
ಇದಕ್ಕೂ ಮುನ್ನ ಸಚಿವರು ನಾಸಿಕ್ನ ಎಚ್ಎಎಲ್ ಘಟಕವನ್ನು ವೀಕ್ಷಿಸಿದರು.
L C A Tejas mark one A के लिए एच ए एल विनिर्माण सुविधा का भी दौरा किया। रक्षा मंत्री राजनाथ सिंह ने उत्पादन लाइन का उद्घाटन के साथ साथ कर्मचारियों और अधिकारियों से भी मुलाकात की, जहां रक्षा मंत्री को तेजस के साथ उनकी फोटो वाला फ्रेम भी मोमेंटो के तौर पर भेंट किया गया।